ಮೈದಾನದಲ್ಲಿ ಎದುರಾಳಿಗಳ ವಿರುದ್ಧ ಸಾಕಷ್ಟು ಒಂದು ಪ್ರಯೋಗವನ್ನು ಮಾಡಿದಂಥ ಯಶಸ್ವಿ ಬೌಲರ್ ಕೂಡ ಆಗಿದ್ದಂಥ ಆಟಗಾರ ಕೆ ಸಿ ಕಾರಿಯಪ್ಪ ಅವರ ವಿರುದ್ಧ ಇವತ್ತು ಒಂದು ಗಂಭೀರ ಆರೋಪ ಕೇಳಿಬಂದಿರುವಂತಹದ್ದು. ಸೊ ಅವರಿಗೆ ಒಂದು ಪ್ರೀತಿಯಲ್ಲಿ ಮೋಸ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಗೊತ್ತಾಗಿರುವಂಥದ್ದು. ಸಂತ್ರಸ್ತ ಯುವತಿ ಕೂಡ ಒಂದು ಪೊಲೀಸ್ ಠಾಣೆ ಮೆಟ್ಟಲೇರಿ ದೂರನ್ನು ಕೊಟ್ಟಿದ್ದಾರೆ. ಆ ಸಂತ್ರಸ್ತ ಯುವತಿ ನಮ್ಮೊಟ್ಟಿಗಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ತೆ. ಇವತ್ತು ನೀವೊಂದು ಕೆ ಸಿ ಕಾರಿಯಪ್ಪ ವಿರುದ್ಧ ಒಂದು ದೂರನ್ನು ಕೊಟ್ಟಿದ್ದೀರಾ, ಪ್ರೀತಿಯಲ್ಲಿ ಮೋಸ ಮಾಡಿದ್ದಾರೆ ಅಂತ ಹೇಳಿ. ಸೊ ತಮಗೆ ಹೇಗೆ ಪರಿಚಯ ಆಯಿತು?
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಯಿತು ಸರ್. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದಮೇಲೆ ಮೀ ಭೇಟಿ ಆಯಿತು. ಭೇಟಿ ಆವಾಗ ಅವರು ಪ್ರಪೋಸ್ ಮಾಡಿದರು, ನಾನು ಮದುವೆ ಆಗ್ತೀನಿ ನಿನ್ನ ಅಂತ. Because ನಾನು ಒಂದು ಇವತ್ತು ನನಗೆ ರಿಲೇಷನ್ಶಿಪ್ಸ್ ಇದೆಲ್ಲ ಸಾಕಾಯಿತು, ನಾನೊಂದು ಕೂರ್ಗಿ ಕೊಡತಿ ಹುಡುಗಿನೇ ನೋಡ್ತಾ ಇದ್ದೀನಿ, ಸೊ ನೀನು ತುಂಬ ಸ್ವೀಟ್ ಇದೆಯಾ, ನೀನು ತುಂಬ ಕರೆಕ್ಟ್ ಆಗಿದೆಯಾ ಅಂತೆಲ್ಲ ಹೇಳಿದರು ಸರ್.
ಸೊ ಮೇಡಮ್, ನಿಮ್ಗೆ ಈಗಾಗಲೇ ಏನೋ ಒಂದು ಪ್ರೀತಿ ಇತ್ತು, ಮದುವೆ ಆಗಿದ್ವಿ ಅನ್ನೋ ವಿಚಾರ ಕೂಡ ಅವ್ರ ಹತ್ರ ಹೇಳಿದ್ರ, ಮತ್ತು ಅವರಿಗೆ ಒಂದು ಗರ್ಲ್ ಫ್ರೆಂಡ್ ಇದ್ದರು ಅಂತ ಹೇಳಿದರು. ಸೊ ಆ ವಿಚಾರ ನಿಮಗೆ ವಿನಿಮಯ ಆಗಿತ್ತಾ ಮೇಡಮ್?
ಸರ್, ಮೆಸೇಜಸ್ಸಲ್ಲಿ ಮಾತಾಡೋಕೆ ನನ್ನ ಗರ್ಲ್ ಫ್ರೆಂಡ್ ಇತ್ತು ಅಂತ ಹೇಳಿದರು. ಅದರಲ್ಲಿ ನನಗೇನು ಪ್ರಾಬ್ಲಮ್ ಇದ್ದಿಲ್ಲ, because ನಾನು ಅವ್ರ ಮೇಲೆ ಏನು ಪ್ರೀತಿ ಆ ಥರ ಏನಿದ್ದಿಲ್ಲ ಸರ್. ನಾರ್ಮಲ್ ಒಂದು ಫ್ರೆಂಡ್ಸ್ ಥರ ನಾನು ಮಾತಾಡೋಕ್ಕೆ ಹೋಗಿದ್ದೀನಿ ಸರ್. ಅದಾದಮೇಲೆ ಏನಾಯಿತು ಅಂದರೆ, ಮೀಟ್ ಆಗೋಕೆ ಇಲ್ಲ ನನಗೆ ನಾನು ಗರ್ಲ್ ಫ್ರೆಂಡ್ ಇಲ್ಲ, ಅದು ನಾನು ಪಬ್ಲಿಕ್ ಮಾಡಲ್ಲ ಇವತ್ತು, because ನಂದು ತುಂಬ ಲೈಕ್ ಲಾಂಗ್ ರಿಲೇಷನ್ಶಿಪ್ ಇತ್ತು ಆ ಹುಡುಗಿ ಜೊತೆ. ಅವರು ಒಂದು ಕೂರ್ಗ್ ಲೈಕ್ ನನ್ನ ಕಮ್ಯುನಿಟಿ ಹುಡುಗಿನೇ. ಸೊ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಲಿ ಅಂತ, ಅವ್ರು ಮೂವ್ ಆನ್ ಆಗಲಿ, ಅದಾದಮೇಲೆ ನಾನು ಎಲ್ಲರಿಗೂ ಹೇಳ್ತೀನಿ ಅಂತ ನನ್ನ ಪ್ಲ್ಯಾನ್ ಇತ್ತು. ಬಟ್ ನಾನು ತ್ರೀ ಮಂತ್ಸಿಂದ ನಾನು ಇದೇ ನನ್ನ ಮನಸ್ಸಲ್ಲಿ ಇತ್ತು, ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ರೆ ನಾನು ಸೀದಾ ಇವತ್ತು ಒಂದು ಎರಡು ಮೂರು ವರ್ಷದಲ್ಲಿ ಮದುವೆ ಆಗೋಣ ಅಂತ, ಅವ್ರ ಜೊತೆ ಇದ್ಕೊಂಡು ಅವ್ರ ಜೊತೆ ಮದುವೆ ಆಗೋಣ ಅಂತ ನನ್ನ ಮನಸ್ಸಲ್ಲಿ ಇದೆ. ಅದು ಅವ್ರು ಹೇಳಕ್ಕ ಸರ್, ಅವ್ರು ಯಾವ ಯಾವಾಗ ಹೇಳಿದರು ಈ ಮಾತು, ನಾನು ಸೇಮ್ ಡೇ ಅವ್ರಿಗೆ ಹೇಳಿದ್ದೀನಿ, ನನ್ನ ಲೈಫಲ್ಲಿ ಈ ಥರ ಎಲ್ಲ ಆಗಿದೆ, ನಾನು ನೈನ್ಟೀನ್ ಇರೋವಾಗ ಒಂದು ಲವ್ ಲವ್ ಆಗಿ ಆದಮೇಲೆ ಮದುವೆ ಆಗಕ್ಕೆ ಹೋಗಿದ್ದೀನಿ, ಅದಾದಮೇಲೆ ಅವರು ಮುಸ್ಲಿಮ್ ಇತ್ತು, ಸೊ ನಾನು ಕನ್ವರ್ಟ್ ಆಗಲ್ಲ ಹೇಳಿದರು. ಸೊ ನಾವು ಮ್ಯೂಚುವಲಿ ಸೆಪ್ರೇಟ್ ಆಗಿದೆ, ಫ್ಯಾಮ್ಲಿ ಫ್ಯಾಮ್ಲಿ ಮಾತಾಡಿಕೊಂಡು ನನ್ನ ನಮ್ಮ ಅಪ್ಪ ಸಹ ನನ್ನ ಹೇಳಿದರು, ಏನು ಟೆನ್ಷನ್ ತೊಗೊಳ್ಬೇಡ, ಮನೆಗೆ ಬಾ, ಮನೆಗೆ ಬನ್ನಿ, ಇಲ್ಲೇ ಲೈಕ್ ಇಲ್ಲೇ ಇರು, ನಿಂದು ಫ್ಯೂಚರ್ ಸೆಟ್ ಮಾಡು, ಹೊಸ ಆಗಿ ಸ್ಟಾರ್ಟ್ ಮಾಡು ಲೈಫ್ನ ಅಂತ.
ಸೊ ಇಬ್ಬರು ಮನೆಯಲ್ಲೂ ವಿಚಾರ ಗೊತ್ತಿತ್ತಾ ಮೇಡಮ್? ನೀವು ಹೋಗಿ ಅವ್ರ ಮನೇಲಿ ಮಾತಾಡಿದ್ರಾ ಅಥವಾ ಅವ್ರನ್ನ ಅವರು ನಿಮ್ಮನ್ನು ಮನೆಗೆ ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ಟಿದ್ರಾ? ನಿಮ್ಮ ಮನೆಗೆ ಅವ್ರು ಬಂದಿದ್ರಾ ಮೇಡಮ್?
ಅದು ಸರ್ ಸರ್ ನನ್ನ ಮನೆಗೆ ಬಂತು, ಅವ್ರು ಇಲ್ಲೇ ಇತ್ತು ಒಂದು two three days, five six days ನನ್ನ ಜೊತೆನೇ ಇಲ್ಲೇ ಇರೋದು ಸರ್. ನಾನು ನಮ್ಮ ಅಪ್ಪಕ್ಕೆ ನಾನು ಹೇಳ್ಕೊಟ್ಟಿದ್ದೀನಿ. ಮತ್ತು ಫಸ್ಟ್ ಡೇ ಫ ಸೆಕೆಂಡ್ ಡೇ ನಾವು ಮೀಟ್ ಆಗಕ್ಕೆ ಅವ್ರವ್ರ ಬ್ರದರ್ನ ಅವ್ರ ಮನೆ ನಾಗಸಂದ್ರ ಮನೆಗೆ ಹೋಗಿ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇನೆ ಮಾಡಿದ್ದಾರೆ. ಅವ್ರ ಪೇರೆಂಟ್ಸ್ ಕೂರ್ಗಲ್ಲಿ ಇತ್ತು ಆವಾಗ, ಆವಾಗ ಕೂರ್ಗಲ್ಲಿ ಇತ್ತು ಅವ್ರ ಪೇರೆಂಟ್ಸು. ಸೊ ಆವತ್ತು ಭೇಟಿ ಆಗಲಿಲ್ಲ ಪೇರೆಂಟ್ಸ್ನ, ಬಟ್ ಅಣ್ಣ ನಮ್ಮ ಮೀಟ್ ಆಗಿದ್ದೆ. ಮತ್ತು ಅದಾದಮೇಲೆ ಗಣೇಶಗೆ ವಿಸರ್ಜನಾ ದಿವಸ ಅವ್ರು ನನ್ನ ಅವ್ರ ಮನೆಗೆ ಅವ್ರ ಲೇನ್ ಅವರು ಅವ್ರ ಏರಿಯಾಗೆ ಇನ್ವೈಟ್ ಮಾಡಿದರು.
ಮೇಡಮ್, ಈಗ ವಿಚಾರ ಏನಂತ ಹೇಳಿದ್ರೆ, ಅಲ್ಲ ಈಗ ಓಕೆ, ಈಗ ಒಂದು ಕಂಪ್ಲೇಂಟನ್ನು ಕೊಡ್ತೀರಾ, ಒಂದು ಬಾಗಲಗುಂಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀರಾ.
ಸೊ ಇಲ್ಲ ಸರ್, ನಾನು
ಸೊ ಯಾವ ಒಂದು ನಂಬಿಕೆ ಮೇಲೆ ಮತ್ತೆ ನೀವು ಆ ಕಂಪ್ಲೇಂಟನ್ನು ವಾಪಸ್ ತೊಗೊಳ್ತೀರಾ? ಈಗ ಮತ್ತೆ ಯಾಕೆ ಕಂಪ್ಲೇಂಟನ್ನು ಮತ್ತೆ ಕೊಡ್ತೀರಾ ಆರ್ ಟಿ ನಗರದಲ್ಲಿ?
ಇಲ್ಲ ಸರ್, ಫಸ್ಟ್ ಅದೇ ಅವ್ರ ಪೇರೆಂಟ್ಸ್ನ ಮೀಟ್ ಮಾಡಿಕೊಂಡು ಅದಾದಮೇಲೆ ಅವ್ರು ನನಗೆ ಫುಲ್ ಕಂಟ್ರೋಲಲ್ಲಿ ಆ ಥರನೇ ಮಾಡಿದರು. ನನ್ಗೆ ಗೊತ್ತಿಲ್ಲ ಅಲ್ಲ ಪೇರೆಂಟ್ಸು ಈ ಥರ ಸಪೋರ್ಟ್ ಮಾಡ್ತಾನೆ ಹುಡುಗನ ತಪ್ಪು ಮಾಡೋಕ್ಕೆ ಅಂತ ನನಗೂ ಒಂದು ಐಡಿಯಾ ಇದ್ದಿಲ್ಲ ಸರ್. ಸೊ ಇವತ್ತು ನಾನು ಕೇಸ್ ಫೈಟ್ ಮಾಡ್ತೀನಿ because ಅವ್ರು ಹಾಕಿದ್ದಾರೆ. ನಾನು ಯಾಕೆ ಹಾಕಿದ್ದೀವಿ ಅಂತ ನನಗೆ ಇತ್ತು ಕಿ ನಾನು ಫೈಟ್ ಮಾಡ್ತೀನಿ, ನಾನು ಹಾಕ್ತೀನಿ ಕೇಸ್ ಅಂತ. ನನಗೆ ಗೊತ್ತೇ ಇದ್ದಿಲ್ಲ ಈ ವಿಷಯಕ್ಕೆ ಅವ್ರು ನನ್ನ ಮೇಲೆ ಎಫ್ ಐ ಆರ್ ಮಾಡಿದರು ಅಂತ. ನನಗಾಗಿದೆ ಅಂದು ನಾನು ಅವ್ರ ಮನೆಗೆ ಹೋಗಿದ್ರೆ ಹೋಗಿದ್ದೀನಿ ಅಲ್ವಾ, ಸೊ ಅವ್ರು ನನ್ನ ಬಗ್ಗೆ ಒಂದು ಸ್ವಲ್ಪ ಕಂಟ್ರೋ ಲೈಕ್ ಏನು ಕಂಪ್ಲೇನ್ ಅಲ್ಲ, ಹಾಂ ಕಂಪ್ಲೇನ್, ಒಂದು ಫಾರ್ಮಲ್ ಕಂಪ್ಲೇಂಟ್ ಬರುತ್ತೆ ನೋಡಿ, ಆ ಥರ ಮಾಡಿದ್ ಮಾಡಿರ್ಬೋದು. ನನಗೆ ಎಫ್ ಐ ಆರ್ ಬಗ್ಗೆ ಜ್ಞಾಪಕನೇ ಇದ್ದಿಲ್ಲ ಸರ್.
ಮೇಡಮ್, ಈಗ ಲೀಗಲ್ ಫೈಟ್ ಮಾಡ್ತೀನಿ ಅಂತ ಹೇಳ್ತೀರಾ, ಒಂದು ವೇಳೆ ಅವ್ರು ನಿಮ್ಮ ಜೊತೆ ಬಂದು ಇದ್ದಾಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಇದೆಯಾ ಅವ್ರ ಜೊತೆ ಹೊಂದಾಣಿಕೆಯಿಂದ ಜೀವನ ಮಾಡ್ತೀನಂತ?
ಹೌದು ಸರ್. ಇಲ್ಲ ಇಲ್ಲ ಸರ್, ಯಾಕೆ ಇವತ್ತೇನು ಜೀವನ ಮಾಡಲಿ ಸರ್? ಇಷ್ಟು ನನ್ನ ಜೀವನ ಹಾಳು ಮಾಡಿಕೊಂಡು ಈ ಸ್ಥಿತಿಯಲ್ಲಿ ಯಾರು ನನ್ನ ಕರ್ಕೊಂಡು ಬಂದರು. ನಾನು ಈ ಸಿಚುವೇಶನ್ ಲಾಸ್ಟ್ ಇಯರೇ ಇರ್ಬೋದಿತ್ತು ಸರ್. ಲಾಸ್ಟ್ ಇಯರೇ ಇದೆಲ್ಲ ನಾನು ಅವಾಯ್ಡ್ ಮಾಡಿದ್ದೀನಿ ಬೇಡ ಅಂತ. ಬಟ್ ಅವ್ರಿಗೆ ನನ್ನ ಜೊತೆ ಈ ಥರ ಎಲ್ಲ ಮಾಡೋಕ್ಕೆ ಬೇಜಾರ ಇಲ್ಲ. ಅವ್ರ ಕ್ರಿಕೆಟ್ ಕರಿಯರು, ಅವ್ರ ಲೈಫ್ ಲೈಫು, ನಂದು ಲೈಫ್ ಲೈಫ್ ಅಲ್ವಾನ. ನಾನು ಅವ್ರ ಜೊತೆ ಇರಲ್ಲ ಸರ್.
ಇವಿಷ್ಟು ಆ, ಸಂತ್ರಸ್ತ ಯುವತಿಯ ಒಂದು ಮಾತುಗಳು. ಕ್ಯಾಮ್ರಾ ಪರ್ಸನ್ ಆ, ಪ್ರಜ್ವಲ್ ಜೊತೆ ಆ, ವೆಂಕಟೇಶ್ ಆರ್, RajNews, ಬೆಂಗಳೂರು.